ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಮಾಡುವ ಪ್ರತಿನಿತ್ಯ ಮಾಡುವ ಸುದ್ದಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ಸೊ ಯಾವ ಸುದ್ದಿ ವಿಶ್ಲೇಷಣೆಯನ್ನು ಕೂಡ ತಾವು ಮಿಸ್ ಮಾಡ್ಕೊಳ್ಳಲ್ಲ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಬೇಕೇ ಬೇಕು. ತಮ್ಮ ಬೆಂಬಲ ಇಲ್ಲದೆ ಏನೂ ಮಾಡೋದಕ್ಕಾಗಲ್ಲ. ಸೊ ತಮ್ಮ ಬೆಂಬಲಕ್ಕಾಗಿ ಸದಾ ನಾನು ಕಾತರಿಸಿರ್ತೇನೆ. ಹಾಗೆ ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಅವರು ಕರ್ನಾಟಕಕ್ಕೆ ಭೇಟಿ ನೀಡಿದರು. ಮಂಡ್ಯದಲ್ಲಿ ಕಾರ್ಯಕ್ರಮ ಇತ್ತು, ಹಾಗೆ ಧಾರವಾಡದಲ್ಲಿ ಇತ್ತು. ಈ ಎರಡು ಕಾರ್ಯಕ್ರಮಗಳಲ್ಲಿ ಬಹಳ ಮುಖ್ಯವಾದದ್ದು ಮಂಡ್ಯದ ಕಾರ್ಯಕ್ರಮ. ಮಂಡ್ಯದಲ್ಲಿ ಬಿ ಜೆ ಪಿಗೆ ಯಾವ ರೀತಿ ಪ್ರತಿಕ್ರಿಯೆ ಇರುತ್ತೆ, ಮೋದಿಯವರಿಗೆ ಯಾವ ರೀತಿ ಪ್ರತಿಕ್ರಿಯೆ ಇರುತ್ತೆ, ಇದು ಬಹಳ ಮುಖ್ಯವಾದ ಪ್ರಶ್ನೆಯಾಗಿತ್ತು. ಮೋದಿ ಮಂಡ್ಯಕ್ಕೆ ಬಂದರು. ಆದರೆ ಅವರು ಬರುವಾಗಲೇ ಅಲ್ಲಿ ಒಂದು ಸಣ್ಣ ಅಪಶಕನ ಇತ್ತು ಬಿ ಜೆ ಪಿಯವರಿಗೆ. ಅಪಶಕನ ನಾನು ನಂಬಲ್ಲ, ಆದರೆ ಬಿ ಜೆ ಪಿಯವರು ನಂಬ್ತಾರೆ. ಅದು ಏನು, ಅವರು ಸೃಷ್ಟಿಸಿದ ಎರಡು ಪಾತ್ರಗಳು, ನಂಜೇಗೌಡ ಮತ್ತು ಉರಿಗೌಡ. ಅದೊಂದು ದ್ವಾರವನ್ನು ನಿರ್ಮಿಸ್ ನಿರ್ಮಿಸಲಾಗಿತ್ತು. ಜನರ ಪ್ರತಿಭಟನೆಯಿಂದಾಗಿ ಆ ದ್ವಾರವನ್ನು ಕಿತ್ತಾಕಬೇಕಾಯಿತು. ಟಿಪ್ಪುವನ್ನು ಇವರಿಬ್ಬರು ಕೊಂದಿದ್ದಾರೆ ಅಂತೇಳಿ ಒಂದು ಇತಿಹಾಸ ಸೃಷ್ಟಿಸಲಾಗಿತ್ತು ಎರಡು ಸಾವಿರದ ಹದಿನೇಳರಲ್ಲಿ. ಅದು ಬಿ ಜೆ ಪಿ ಸಂಘ ಪರಿವಾರ ಸೃಷ್ಟಿಸಿದ ಇತಿಹಾಸ. ಆ ಮೂಲಕ ಮುಸ್ಲಿಮರ ವಿರುದ್ಧ ಒಕ್ಕಲಿಗರನ್ನು ಎತ್ತಿ ಕಟ್ಟುವ ಒಂದು ಯತ್ನ ನಡೆದಿತ್ತಲ್ಲ, ನಡೀತಾ ಇದೆಯಲ್ಲ, ಆ ಯತ್ನಕ್ಕೆ ಪೂರಕವಾಗಿ ಈ ದ್ವಾರವನ್ನು ನಿರ್ಮಿಸಲಾಗಿತ್ತು. ಆದರೆ ಜನ ಪ್ರತಿಭಟನೆಯ ಮುಂದೆ ಯಾವುದೂ ಇಲ್ಲ ಅನ್ನೋದು ಸಾಬೀತಾಯಿತು. ಅವರ ಹುನ್ನಾರ ಏನಿದೆ ಆ ಹುನ್ನಾರ ಸಫಲವಾಗಲಿಲ್ಲ. ಅನಿವಾರ್ಯವಾಗಿ ಆ ದ್ವಾರವನ್ನು ಕಿತ್ತು ಅಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರನ್ನು ಹಾಕಿದ ದ್ವಾರವನ್ನು ನಿಲ್ಲಿಸಬೇಕಾಯಿತು.
ಇದು ಬಿ ಜೆ ಪಿಗೆ ಒಂದು ರೀತಿಯಲ್ಲಿ ಮುಖಭಂಗನೆ. ಮೋದಿ ಬಂದರು. ಮೋದಿ ಬಂದವರು ಅವರು ಭಾಷಣ ಮಾಡಿದ್ರು. ಆದರೆ ಮಾಧ್ಯಮಗಳು ಇದನ್ನು ಸುನಾಮಿ ಅಂತ ಕರೆದು, ಕೆಲವು ಮಾಧ್ಯಮಗಳು ಮೋದಿ ಸುನಾಮಿ, ಮೋದಿ ಸುನಾಮಿ ಅಂತ. ಅಂಥ ಸುನಾಮಿ ಏನೂ ಇರಲಿಲ್ಲ, ಬಿ ಜೆ ಪಿ ಕಾರ್ಯಕರ್ತರು ಬಂದಿದ್ದರು. ಸೊ ಯಾರು ಕೂಡ ಅದು ಮಂಡ್ಯದ ಜನತೆ ಅನ್ನುವ ಶಬ್ದವನ್ನು ಮಾಧ್ಯಮಗಳು ಬಳಸಿದ್ರು. ಮಂಡ್ಯದ ಜನತೆ ಅಲ್ಲ, ಅವರು ಬಿ ಜೆ ಪಿ ಕಾರ್ಯಕರ್ತರು. ಜನತೆ ಅನ್ನುವುದೇನಿದೆ ಅದು ಪಕ್ಷಭೇದವನ್ನು ಮರೆತಿದ್ರೆ ಅದು ಜನತೆ ಅಂತ ಹೇಳ್ಬೇಕಾಗತ್ತೆ. ಒಂದು ಪಕ್ಷ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ಇದ್ದಕ್ಕಿದ್ದಾಗ ಅವರೇ ಮಂಡ್ಯದ ಜನತೆ ಅನ್ನೋದು ಮೂರ್ಖತನ. ಇಂಥ ಮೂರ್ಖತನವನ್ನು ನಮ್ಮ ಗೋಧಿ ಮೀಡಿಯಾ ಮಾಡ್ತಾನೆ ಇರುತ್ತೆ. ಮಂಡ್ಯದ ಜನತೆಯಿಂದ ಭಾರಿ ಸ್ವಾಗತ, ಮಂಡ್ಯದಲ್ಲಿ ಮೋದಿ ಸುನಾಮಿ, ಈ ರೀತಿಯ ಪ್ರಚಾರವನ್ನು ಮಾಧ್ಯಮಗಳು ನಡೆಸ್ತಾ ಇದ್ವು, ನಡೆಸುದು ಬಿಡಿ, ಅವರ ಹಣೆ ಬರ ಅದೇನಾದರೂ ಮಾಡಿಕೊಳ್ಳಿ. ಆದರೆ ಮೋದಿ ಭಾಷಣವನ್ನು ನಾನು ಕೇಳಿದಾಗ ನನಗೆ ಅನ್ನಿಸಿದ್ದು ಹಾಗೂ ಕೆಲವು ಪಾಯಿಂಟ್ಗಳನ್ನು ನಾನು ಮಾಡ್ಕೊಬಂದಿದ್ದೀನಿ. ಏನು ಅಂತ, ಮೊದಲನೇದಾಗಿ ಎಂದಿನಂತೆ ಫೈರ್ ಇರಲಿಲ್ಲ ಮೋದಿ ಭಾಷಣದಲ್ಲಿ. ಮೋದಿಯವರು ಮಾತಿನಲ್ಲೇ ಮಂಟಪ ಕಟ್ತಾರೆ ಮತ್ತು ಅವರು ಮಾತನಾಡುವ ಮೂಲಕ ಆಂಗಿಕ ಅಭಿನಯ ಇರುತ್ತೆ, ಧ್ವನಿಯ ಏರಿಳಿತ ಇರುತ್ತೆ. ಎಲ್ಲಿ ದೊಡ್ಡ ಧ್ವನಿಯಲ್ಲಿ ಮಾತನಾಡಬೇಕು, ಎಲ್ಲಿ ಸ್ಲೋ ಆಗಿ ಮಾತಾಡಬೇಕು, ಇಂಥದ್ದೆಲ್ಲ ಭಾಳ ಕ್ಯಾಲ್ಕುಲೇಟ್ ಆಗಿ ಮೋದಿಯವರು ಮಾತನಾಡ್ತಾರೆ. ಮತ್ತು ಅವರ ಭಾಷಣದಲ್ಲಿ ಫೈರ್ ಇದ್ದೇ ಇರುತ್ತೆ, ಅಟ್ಯಾಕಿಂಗ್ ಆದ ಒಂದು ಭಾಷಣ ಅದು ಜನರಿಗೆ ಇಷ್ಟ ಆಗೋದು. ಇಂಥ ಭಾಷಣಗಳೇನಾಗ್ತವೆ ಅಂದರೆ ಎಮೋಷ್ನಲ್ ಜಾಸ್ತಿ ಇದ್ದಾಗ ಅದರ ಸತ್ಯಾಸತ್ಯತೆಯ ಬಗ್ಗೆ ಜನ ಯೋಚನೆ ಮಾಡಲ್ಲ. ಆ ರೀತಿ ಮಾತನಾ ಮಾತನಾಡುವವರು ನರೇಂದ್ರ ಮೋದಿಯವರು. ಆದರೆ ಇವತ್ತಿನ ಅವರ ಮಂಡ್ಯದ ಭಾಷಣದಲ್ಲಿ ಆ ಫೈಯರೇ ಇರಲಿಲ್ಲ. ಒಂದು ರೀತಿ ಸಾಧಾರಣವಾದ ಭಾಷಣ ಅದು. ಎರಡನೇದು, ಸಾಧಾರಣ ಇಲೆಕ್ಷನ್ ಟೈಮ್ ಬಂದಾಗ ಅವರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ಬಹುಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸುವ ರೀತಿಯಲ್ಲಿ ಅವರ ಭಾಷಣ ನಡೆಯುತ್ತೆ. ಆದರೆ ಇವತ್ತು ಆ ಹಿಂದುತ್ವದ ಪ್ರಸ್ತಾಪ ಕೂಡ ಅವರ ಭಾಷಣದಲ್ಲಿ ಇರಲೇ ಇಲ್ಲ. ಹಿಂದುತ್ವದ ಜೊತೆಗೆ ಯೂಸುವಲಿ ಗಡಿ ಬಗ್ಗೆ ಮಾತನಾಡಬೇಕು, ಪಾಕಿಸ್ತಾನದ ಬಗ್ಗೆ ಮಾತನಾಡಬೇಕು, ಎಲೆಕ್ಷನ್ ದಿನಗಳು ಸೇಲೇಬಲ್ ಆದ ವಿಚಾರಗಳು. ಸೊ ಅವೆರಡು ವಿಚಾರಗಳನ್ನು ಕೂಡ ಅವರು ಮಾತನಾಡಿಲ್ಲ. ಅವರು ಇವತ್ತು ಮಾತನಾಡಿದ್ದು ಡಬಲ್ ಇಂಜಿನ್ ಸರ್ಕಾರದ ಬಗ್ಗೆ ಮಾತ್ರ. ಬಹುತೇಕ ತಾವು ಬಂದ ಮೇಲೆ ಅಭಿವೃದ್ಧಿ ಕಾರ್ಯಕ್ರಮಗಳು ಹೇಗೆ ನಡೀತು ಅಂತ ಹೇಳ್ತಾ ಬಂದರು. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಆದ ಅಭಿವೃದ್ಧಿ ಬಗ್ಗೆ ಹೇಳಿದರು. ಹಾಗೆಯೇ ಪರ್ಟಿಕ್ಯುಲರ್ ಆಗಿ ಕರ್ನಾಟಕದಲ್ಲಿ ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಅನ್ನೋದನ್ನು ಕೂಡ ಅವರು ಪ್ರಸ್ತಾಪ ಮಾಡಿದರು. ಆದರೆ ಭಾಷಣದ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವರು ರಾಜಕಾರಣ ಪ್ರಸ್ತಾಪ ಮಾಡಿದರು. ತಮ್ಮ ಸಾಧನೆಯನ್ನು ಹೇಳುವಾಗ ಅವರು ಕಾಂಗ್ರೆಸ್ ಅಟ್ಯಾಕ್ ಮಾಡೋದನ್ನು ಮರೆತೇ ಇಲ್ಲ. ಅವರು ಯೂಸ್ವಲಿ ಅದನ್ನೇ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಏನಾಯಿತು, ಮೊದಲು ಏನೂ ಆಗಿರಲಿಲ್ಲ ಅಂತ. ಅವರು ಈ ದೇಶಕ್ಕೆ ಅಭಿವೃದ್ಧಿಯ ಫೌಂಡೇಶನ್ ಹಾಕಿದ್ದನ್ನು ನಮ್ಮ ಹೇಳೋದನ್ನು ಉದ್ದೇಶಪೂರ್ವಕವಾಗಿ ಮರೆಸ್ತಾರೆ, ಮರಿತಾರೆ ಅವರು. ಆ ಫೌಂಡೇಶನ್ ಬಗ್ಗೆ ಮಾತನಾಡಲ್ಲ. ಆದರೆ ಯಾವುದೇ ಕಟ್ಟಡ ಕಟ್ಟಲಿ ಅದಕ್ಕೊಂದು ಫೌಂಡೇಶನ್ ಬೇಕು. ಆ ಫೌಂಡೇಶನ್ ಇಲ್ಲದೆ ಇರುವ ಮನೆಗಳು, ಕಟ್ಟಡಗಳಿರ್ತವಲ್ಲ, ಅವು ಉದುರು ಬೀಳ್ತವೆ. ಅದನ್ನು ಕೂಡ ಹೇಳಲ್ಲ, ಫೌಂಡೇಶನ್ನೇ ಇರಲಿಲ್ಲ, ಎಲ್ಲ ಜಗತ್ತಿನಲ್ಲಿ ಈ ಇಂಡಿಯಾದಲ್ಲಿ ಪ್ರಾರಂಭ ಆಗಿದ್ದೆ ಎರಡು ಸಾವಿರದ ಹದಿನಾಲ್ಕರ ನಂತರ ಅನ್ನುವುದೇನಿದೆ ಅವರು ಮಾತಾಡಿದ್ರು. ಅದರ ಎಂಡಿಗೆ ರಾಜಕೀಯ ಮತ್ತು ಒಂದು ಎಮೋಷನಲ್ ಟಚ್ ಕೊಡೋದಕ್ಕೆ ಪ್ರಾ ಟ್ರೈ ಮಾಡಿದ್ರು ಅವರು. ಅದು ತಮ್ಮ ಪರ್ಸ್ನಲ್ ಅದು ಕಾಂಗ್ರೆಸ್ ನನ್ನ ಸಮಾಧಿ ಮಾಡುವುದನ್ನು ಬಯಸ್ತಾ ಇದೆ ಅನ್ನುವ ಮಾತು. ಇದು ಫಸ್ಟ್ ಟೈಮ್ ಹೇಳಿದ್ದಲ್ಲ ಅವರು, ಹಿಂದನೂ ಕೆಲವು ದಿನಗಳ ಹಿಂದೆ ಎಲ್ಲ ಹೇಳಿದರು. ಆದರೆ ಅವರು ತನ್ನನ್ನು ಸಮಾಧಿ ಮಾಡೋದಕ್ಕೆ ಯತ್ನ ಮಾಡ್ತಿದ್ದಾರೆ, ನಾನು ಅಭಿವೃದ್ಧಿ ಮಾಡೋದಕ್ಕೆ ಯತ್ನ ಮಾಡ್ತಿದ್ದೇನೆ ಅನ್ನೋದನ್ನು ಮಾತಾಡಿ. ಇದು ಯಾವುದಕ್ಕಿಂತ ನನಗೆ ಅತಿ ಹೆಚ್ಚು ಕುತೂಹಲಕರವಾಗಿ ಕಂಡಿದ್ದೇನು ಗೊತ್ತಾ, ಅವ್ರ ಭಾಷಣದಲ್ಲಿ ಅವರು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಿಲ್ಲ ಮಂಡ್ಯದಲ್ಲಿ. ಹಾಗೆಯೇ ಜೆ ಡಿ ಎಸ್ ಪ್ರಸ್ತಾಪವನ್ನೇ ಮಾಡಲಿಲ್ಲ. ಇದು ಆಶ್ಚರ್ಯಕರ ಅಂತ ಅನ್ನಿಸಬಹುದು, ಆದರೆ ಇದು ಕ್ಯಾಲ್ಕುಲೇಟಿವ್ ಆದದ್ದು ಅಂತ. ಇದರ ಹಿಂದೆ ಒಂದು ಕ್ಯಾಲ್ಕುಲೇಷನ್ ಇದೆ. ಹಾಗಿದ್ದರೆ ಜೆ ಡಿ ಎಸ್ ಬಗ್ಗೆ ಅವರು ಯಾಕೆ ಪ್ರಸ್ತಾಪ ಮಾಡಿಲ್ಲ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅವರು ಚುನಾವಣಾ ನಂತರದ ಪರಿಸ್ಥಿತಿಯ ಬಗ್ಗೆ ಈಗಲೇ ಆಲೋಚನೆ ಮಾಡಿರಬೇಕು ನರೇಂದ್ರ ಮೋದಿಯವರು. ಯಾಕಂದರೆ ದೇಶದ ಪ್ರಧಾನಿಯವರು, ಅವರಿಗೆ ಇಂಟೆಲಿಜೆನ್ಸ್ ವರದಿಗಳು ಬರ್ತಾ ಇರ್ತವೆ. ಕರ್ನಾಟಕದಲ್ಲಿ ಯಾವ ರೀತಿಯ ಸ್ಥಿತಿ ಇದೆ ಇವತ್ತು ಅನ್ನುವ ಕ್ಷಣ ಕ್ಷಣದ ಮಾಹಿತಿ ಪ್ರಧಾನಿಯವ್ರನ್ನ ತಲುಪ್ತಾ ಇರುತ್ತೆ. ಸೊ ಅದು ಕಾರಣ ಇರಬಹುದಾ? ಅಂದರೆ ಅವರಿಗೆ ಬಂದಿರುವ ವರದಿಗಳ ಪ್ರಕಾರ ಕರ್ನಾಟಕದಲ್ಲಿ ಹಂಗ್ ಅಸೆಂಬ್ಲಿ ಆಗ್ಬೋದು ಅಥವಾ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬಹುದು ಅನ್ನುವ ವರದಿಗಳು ಪ್ರಧಾನಿಯವರನ್ನ ತಲುಪಿದೆ. ಹಂಗ್ ಅಸೆಂಬ್ಲಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಉಳಿದ ದಾರಿ ಅಂದರೆ ಜೆ ಡಿ ಎಸ್ ಜೊತೆ ಸೇರಿ ಸರ್ಕಾರ ರಚಿಸುವುದಕ್ಕೆ ಸಾಧ್ಯನಾ ಅಂತ ನೋಡೋದು, ಸರ್ಕಾರ ರಚಿಸುವುದಕ್ಕೆ ಯತ್ನ ಮಾಡೋದು. ಸೊ ಆ ಕಾರಣಕ್ಕಾಗಿ ಈಗಲೇ ಒಂಥರ ಆ್ಯಂಟಿಸಿಪೇಟರಿ ಬೇಲ್ ಟೈಪು, ಇನ್ನೂ ಬೈತಾ ಹೋದರೆ ಜೆ ಡಿ ಎಸ್ ಹತ್ರ ನಾಳೆನೇ ಹೋಗ್ಬೇಕು, ಟೂ ಮಂತ್ಸ್ ಅಲ್ವಾ, ಎರಡು ತಿಂಗಳಲ್ಲಿ ಆ ತೊಂದರೆ ಬೇಡ ಅನ್ನುವ ತೀರ್ಮಾನಕ್ಕೆ ಪ್ರಧಾನಿಯವರು ಬಂದಂತೆ ಕಾಣುತ್ತೆ. ಅದರಿಂದ ಈಗಲೇ ಒಂದು ಗುಡ್ ಬುಕ್ನಲ್ಲಿ ಜೆ ಡಿ ಎಸ್ ಅನ್ನು ಇಟ್ಕೋಬೇಕು ಅಂತ ಇದು ಮೊದಲನೇ ಕಾರಣ ಅನಿಸುತ್ತೆ. ಅದರಿಂದ ಮಂಡ್ಯದಲ್ಲಿ ಹೋದಾಗ ಅವರು ಜೆ ಡಿ ಎಸ್ ಪ್ರಸ್ತಾಪವನ್ನು ಮಾಡಲಿಲ್ಲ, ಕುಟುಂಬ ರಾಜಕಾರಣವನ್ನು ಕೂಡ ಅವರು ಪ್ರಸ್ತಾಪ ಮಾಡಿಲ್ಲ. ಅದರ ಜೊತೆಗೆ ಮಂಡ್ಯದ ಗುಣ, ಒಂದು ಕಾರ್ಯಕ್ರಮದಲ್ಲಿ ಏನು ನೀವು ಹಾಕಿರುವ ಪ್ರವೇಶ ದ್ವಾರವನ್ನೇ ಯಾರು ಈ ಕೃತಕವಾದ ನೀವೇ ರಚಿಸಿದ ಇತಿಹಾಸದ ಭಾಗವಾದ ಉರಿಗೌಡ ನಂಜೇಗೌಡ ದ್ವಾರವನ್ನೇ ಕಿತ್ತಾಕಿಸಿದವರು ಮಂಡ್ಯ ಮಂಡ್ಯದ ಜನ. ಮಂಡ್ಯದ ಜನ ನೋಡಿ, ಅವರು ಮಹಾನ್ ಸೆಕ್ಯುಲರ್ ಅವರು. ನಾನು ಕರ್ನಾಟಕದಲ್ಲಿ ಎಷ್ಟು ಮಂಡ್ಯ ಜನರಷ್ಟು ಸೆಕ್ಯುಲರನ್ನು ನಾನು ಇನ್ಯಾರು ನೋಡಿಲ್ಲ. ತುಂಬ ಸೆಕ್ಯುಲರ್ ಆದ ಜನ. ಅವರೆಂದೂ ಕೋಮುವಾದವನ್ನು ಮಾಡುವವರು ಅಲ್ವೇ ಅಲ್ಲ. ನೆಲದ ಜೊತೆ ಬದುಕುವವರು, ಮಣ್ಣಿನ ಜೊತೆ ಬದುಕುವವರು, ಯಾವುದೇ ಮುಚ್ಚುಮರೆ ನಾಟಕಗಳಿಲ್ಲದ ಜನ ಮಂಡ್ಯದವರು. ಸೊ ಆ ಕಾರಣಕ್ಕಾಗಿ ಇಂಥವರನ್ನು ಎದುರಿಸುವಾಗ ಒಂದು ರೀತಿಯ ಭಯ ಇರುತ್ತೆ ಸುಳ್ಳು ಹೇಳುವವರಿಗೆ. ಜಾಸ್ತಿ ಸುಳ್ಳು ಹೇಳಕ್ಕೆ ಹೋದರೆ ಅವ್ರು ಎದ್ದು ನಿಂತು ಪ್ರತಿಭಟನೆ ಮಾಡಿಬಿಡ್ಬೋದು ಅಂತ. ಆ ಕಾರಣಕ್ಕೆ ಅನಿಸುತ್ತೆ ಅವರು ಜೆ ಡಿ ಎಸ್ಸನ್ನು ಟೀಕೆ ಮಾಡೋದಕ್ಕೆ ಹೋಗಿಲ್ಲ. ಇದು ಎರಡನೇ ಕಾರಣ ನನಗೆ ಅನಿಸೋದು. ಮಂಡ್ಯದಲ್ಲೇನಾದರೂ ಜೆ ಡಿ ಎಸ್ ಬಗ್ಗೆ, Devegowda ರ ಬಗ್ಗೆ ಮಾತನಾಡಿದರೆ ಜನ ಪ್ರತಿಭಟಿಸಬಹುದು ಅನ್ನುವ ಭಯ ಕೂಡ ಇರ್ಬೋದು. ಮೊದಲನೇ ಕಾರಣ ಚುನಾವಣಾ ನಂತರದ ಪರಿಸ್ಥಿತಿ. ಎರಡನೇ ಕಾರಣ ಮಂಡ್ಯದ ಜನ, ಅವರ ಪ್ರಾಮಾಣಿಕತೆ. ಸೊ ಇದು ಎರಡನೇ ಕಾರಣ ಅಂತ ನನಗೆ ಅನಿಸಿದ್ದು. ಹಾಗಾಗಿ ಈ ಪರಿಸ್ಥಿತಿಯಲ್ಲಿ ಮೌನವಾಗಿರುವುದು ಒಳ್ಳೆಯದು ಅನ್ನುವ ತೀರ್ಮಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದಿರಬಹುದು ಅಂತಲೂ ಕೂಡ ನನಗೆ ಅನಿಸುತ್ತೆ. ಆದ್ದರಿಂದ ಹಿಂದುತ್ವ ಮತ್ತು ಟಿಪ್ಪು ಸುಲ್ತಾನ್ ಮೊದಲಾದ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡದಿರುವುದು ಕೂಡ ಅದೇ ಕಾರಣ ಅಂತ. ಮಂಡ್ಯದ ನೆಲದಲ್ಲಿ ಕೋಮುವಾದವನ್ನು ಬಿತ್ತಕ್ಕಾಗಲ್ಲ ಅನ್ನುವ ತೀರ್ಮಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದಿರಬೇಕು. ಹಾಗೆ ಇನ್ನೊಂದು ಕಾರಣ ನನಗನ್ನಿಸುವ ಹಾಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸಿಯುತ್ತಿರುವ ಮೋದಿಯವರ ಇಮೇಜ್ ಅಂತ. ಬಿ ಬಿ ಸಿ ನಂತರ ಬಹುತೇಕ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮೋದಿಯನ್ನು ಟೀಕೆ ಮಾಡ್ತಿವೆ. ಲೇಟೆಸ್ಟ್ ಕ್ರಿಕೆಟ್ ಡಿಪ್ಲೊಮಸಿ ವಿಚಾರದಲ್ಲೂ ಕೂಡ ಆಸ್ಟ್ರೇಲಿಯಾದ ಪತ್ರಿಕೆಗಳು ಜಾಡಿಸಿ ಜಾಡಿಸಿ ಮಲಗಿಸಿವೆ ಎಲ್ಲ ಪತ್ರಿಕೆಗಳು. ಮೋದಿಯವರ ಇಮೇಜ್ಗಾಗಿ, ಬಿ ಜೆ ಪಿ ಪ್ರಚಾರಕ್ಕಾಗಿ ಇದನ್ನು ಬಳಸಿಕೊಳ್ಳಾಯಿತು. ಆಸ್ಟ್ರೇಲಿಯಾದ ಕ್ರಿಕೆಟ್ ನೋಡೋಕ್ಕೆ ಬಂದವರಿಗೂ ಟಿಕೆಟ್ ಸಿಕ್ಕಿಲ್ಲ ಅನ್ನುವ ವರದಿಗಳು ಆಸ್ಟ್ರೇಲಿಯಾ ಪತ್ರಿಕೆಯಲ್ಲಿ ಬರ್ತಾ ಇದೆ. ಮೋದಿಯವರ ಇಮೇಜ್ ಕುಸಿತಾ ಇದೆ. ಆ ಭಯವು ಮೋದಿಯವರನ್ನು ಕಾಡ್ತಾ ಇರಬೇಕು. ಆದ್ದರಿಂದ ಮೋದಿಯವರು ಯೋಚನೆ ಮಾಡುವುದಕ್ಕೆ ಪ್ರಾರಂಭಿಸಿದ್ದಾರೆ ಅಂತ ಅನಿಸುತ್ತೆ.
Modi started to think. Modi think tank started to think. ಈಗ ಇಮೇಜ್ ಉಳಿಸಿಕೊಳ್ಳುವುದು ಹೇಗೆ ಅನ್ನುವ ಪ್ರಶ್ನೆ ಅವರನ್ನು ಕಾಡ್ತಿದೆ. ಅದರ ಜೊತೆಗೆ ಅಧಿಕಾರವನ್ನು ಉಳಿಸಿಕೊಳ್ಳುವುದು ಹೇಗೆ ಅನ್ನುವ ಪ್ರಶ್ನೆ ಕಾಡ್ತಿದೆ. ಆದ್ದರಿಂದ ಮೋದಿ ತಮ್ಮ ಮಾತಿನಲ್ಲಿ ಜಾಗರೂಕತೆಯನ್ನು ವಹಿಸುವ ಯತ್ನವನ್ನು ಮಾಡ್ತಿದ್ದಾರೆ. Whether it's going to be a fruitful, I don't know, ನನಗೆ ಗೊತ್ತಿಲ್ಲ ಅದು. ಆದರೆ ಮೋದಿ ಬದಲಾಗುವ ಬದಲಾಗಬೇಕಾದ ಅನಿವಾರ್ಯ ಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೊನೆಯ ಮಾತು, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ನನ್ನ ಬೆಂಬಲಕ್ಕೆ ನಿಲ್ಲಿ. ತಾವು ನಮ್ಮ ನನ್ನ ಬೆಂಬಲಕ್ಕೆ ನಿಂತರೆ ನನಗೆ ಆನೆಯ ಬಲ ಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.